ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಟೇಸ್ಟಿಯಾದಂತಹ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹಿಂಡಿ ಅಥವಾ shenga chutney pudi ಅಂತಲೂ ಕರೀರಿ ನೀವು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಕೇವಲ ಒಂದು 3 ಮಿನಿಟ್ಸಲ್ಲಿ ಮಾಡ್ಕೋಬೋದು. ಇವಾಗ ನೋಡ್ಕೊಂಡು ಬರೋಣ. chutney pudi ಮಾಡೋದಕ್ಕೂ ಮೊದಲು ಈ ವಾರ ಒಗಟುಗಳ ವಾರ ಆಗಿರುತ್ತೆ. ಸೊ ಹಾಗಾಗಿ ಮೊದಲನೇ ಒಗಟು ಬಂದುಬಿಟ್ಟು, ಶಾಲೆಯ ಒಳಗೆ ಇರುವುದು ಆಕಾಶ, ಶಾಲೆಯ ಹೊರಗೆ ಇರುವುದು ನಕಾಶ. ಡ್ಯಾಶ್ ಅವರ ಹೆಸರು ಹೇಳ್ತೀನಿ ರೀ ಸಾವಕಾಶ. ಡ್ಯಾಶ್ ಇದ್ದಲ್ಲೇ ಯಜಮಾನ್ರ ಹೆಸರು. ನೆಕ್ಸ್ಟ್, ಗಾಜಿನ ಕಂಬಕ್ಕೆ ಕಾಲು ಕೊಟ್ಟೆ, ಮುತ್ತಿನ ಚೀಲಕ್ಕೆ ಬೆನ್ನು ಕೊಟ್ಟೆ, ತಮ್ಮ ಶಾಂತೇಶನಿಗೆ ಹೆಣ್ಣು ಕೊಟ್ಟೆ. ಅಲ್ಲಿ ಶಾಂತೇಶ ನಮ್ಮ ತಮ್ಮ. ನಿಮ್ಮ ಯಾರೆಲ್ಲ ಹೆಸರು ಹೇಳ್ತಿರ್ತೀರಲ್ಲ ನಿಮ್ಮ ತಮ್ಮ ಹೆಸರು ಹಾಕ್ಕೋಬೋದು. ಅಣ್ಣ ಹೆಸರು ಹಾಕಕ್ಕೆ ಬರಲ್ವಾ ಅನ್ಬೋದು, ಹಾಕ್ಕೊಳ್ಬೋದು. ಬಟ್ ಅಣ್ಣವ್ರಿಗೆ ಹೆಣ್ಣು ಕೊಡೋಕ್ಕಾಗಲ್ಲ, ಯಾಕಂದರೆ ಅವ್ರು ದೊಡ್ಡವರಾಗಿರ್ತಾರಲ್ಲ, ನಮಗಿಂತ ಚಿಕ್ಕವ್ರಿಗೆ ಹೆಣ್ಣು ಕೊಡಬೇಕು. ಸೊ ಹಾಗಾಗಿ ತಮ್ಮಂದಿರ ಹೆಸರು ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಬನ್ನಿ, ಇವತ್ತು ನಾವು shenga chutney pudi maduva vidhana ನೋಡೋಣ. ನಾನಿವಾಗ ಗ್ಯಾಸ್ ಮೇಲೆ ಒಂದು ಹಂಚಿಟ್ಕೊಂಡು ಹಂಚು ಬಿಸಿ ಆದ ನಂತರ ಒಂದು ಕಪ್ಪಷ್ಟು ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ಇದು ಹೆಚ್ಚು ಕಡಿಮೆ ಒಂದು 1/4 kgಕ್ಕಿಂತ ಜಾಸ್ತಿನೇ ಇದಾವೆ ಶೇಂಗಾ. ಇದನ್ನು ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಹುರಿಬೇಕು. ಇದನ್ನು ನಾವು ಎಷ್ಟು ಹುರಿತೀವಿ ಅಷ್ಟು shenga chutney ಟೇಸ್ಟ್ ಬರುತ್ತೆ. ಕೆಲವೊಬ್ಬರು ಇದನ್ನು ಸಿಪ್ಪೆ ತೆಗೆದು ಕೂಡ ಹಾಕ್ತಾರೆ, ಸಿಪ್ಪೆ ತೆಗೆದನ್ನು ಹಾಕ್ತಾರೆ. ನಾನು ಹೇಳೋ ಪ್ರಕಾರ ಅಂದರೆ ಸಿಪ್ಪೆ ತೆಗೆದೇ ಹಾಕೋದೇ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಸಿಪ್ಪೆ ತೆಗೆದುಬಿಟ್ಟು ತಿನ್ನೋದು ಅಥವಾ ಅದನ್ನು ಹಣ್ಣನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಈ ರೀತಿ ಮಾಡೋದ್ರಿಂದ ನಮ್ಮ ದೇಹಕ್ಕೆ ನಾವು ಯಾವುದೇ ಕೆಲಸವನ್ನು ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಮ್ಮ ಕೊಬ್ಬು ಕೂಡ ಜಾಸ್ತಿ ಆಗ್ತಾ ಇದೆ. ನಮ್ಮ ದೇಹದ ಪ್ರತಿಯೊಂದು ಭಾಗಗಳು ತಮ್ಮ ಕೆಲಸಗಳನ್ನು ಮಾಡ್ಕೋಬೇಕಂದ್ರೆ ನಾವು ಸ್ವಲ್ಪ ಅದಕ್ಕೆ ಸರಿಯಾಗಿ ಕೆಲಸ ಕೊಡುವಂತಹ ವ್ಯವಸ್ಥೆಯಲ್ಲಿ ಆಹಾರವನ್ನು ಸೇವಿಸಬೇಕು. ಹಿಂದಿನ ಕಾಲದಲ್ಲಿ ನೋಡ್ರಿ, ಕಬ್ಬನ್ನು ಜಗಿದು ತಿಂತಿದ್ರು, ಹಲ್ಲು ಕೂಡ ಚೆನ್ನಾಗಿರ್ತಿದ್ವು, ಸ್ನಾಯುಗಳು ಕೂಡ ಗಟ್ಟಿಯಾಗಿರ್ತಿದ್ವು. ಅವ್ರಿಗೆ ಮುಖದಲ್ಲಿ ನೀರಿಗೆಗಳು ಬೇಗ ಬರ್ತಿರ್ಲಿಲ್ಲ, ಯಾಕಂದರೆ ವಯಸ್ಸು ಆಗೋದು ಕಡಿಮೆ ಆಗ್ತಿತ್ತು. ಸೊ ಇವಾಗ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಜಾರ್ ತೊಗೊಂಡಿದ್ದೀನಿ. ನಾನೇನು ಅಷ್ಟೇನು ಸಿಪ್ಪೆ ಜಾಸ್ತಿ ಬಿಡಿಸಿಲ್ಲ, ಇರಲಿ ಅಂತ ಸ್ವಲ್ಪ ಬಿಡಿಸ್ಬಿಟ್ಟು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಆ ಜಾರ್ಗೆ ಒಂದು ಕಪ್ಪಷ್ಟು ಶೇಂಗಾ ಹಾಕಿ, ಆಮೇಲೆ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು, ಸಿಪ್ಪೆಯನ್ನು ಸುಲಿದಿಲ್ಲ, ನಾನು ಹಾಗೆ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತೀರಲ್ಲ ಅದ್ರ ಮೇಲೆ ಡಿಪೆಂಡು. ನಾನು ಇದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡ ನಂತರ ಇದಕ್ಕೆ 1.5 ಇದು ಸಾರಿನ ಸಾಂಬಾರು ಇರ್ತೈತಲ್ಲ ಸಾಂಬಾರಿಂದು, ಅದರಲ್ಲಿ ನಾನು 2 ಚಮಚದಷ್ಟು ಖಾರದ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಸ್ವಲ್ಪ ಖಾರ ಜಾಸ್ತಿನೇ ಬೇಕು, ಸೊ ಹಾಗಾಗಿ ನಾನು ಖಾರ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಬೇಡ ಅಂತ ಅಂದರೆ ಸ್ಕಿಪ್ ಮಾಡಿ 1 ಸ್ಪೂನಷ್ಟು ಹಾಕ್ಕೋಬೋದು. ನಂತರ ಒಣಗಿದಂತಹ ಕರಿಬೇವು ಹಾಕೋರಿ. ಅಂದರೆ ಒಣಗಿದ ಕರಿಬೇವು ಹಾಕೊಂಡ್ರೆ ಶೇಂಗಾ ಹಿಂಡಿ ಬಹಳ ದಿನ ತಾಳ್ಕೆ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಅದು ಸ್ವಲ್ಪ ಹಂಚಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ.
ಈಗ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿದರೆ shenga chutney pudi ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋನು ಹೊಸದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಈ ವಿಡಿಯೋನು ಇಲ್ಲಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.